Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ಚಿಂತಾಮಣಿಯಲ್ಲಿ ಥಿಯಾಸಫಿಕಲ್ ಸೊಸೈಟಿ ಸ್ಥಾಪನೆಯಾಗಿ 117 ವರ್ಷಗಳಾಗಿವೆ. ಅವಿಭಾಜಿತ ಕೋಲಾರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಥಿಯಾಸಫಿಕಲ್ ಸೊಸೈಟಿ ಅಂದರೆ ಬ್ರಹ್ಮಜ್ಞಾನ ಸಮಾಜವು ಸ್ಥಾಪನೆಯಾಗಿ 117 ವರ್ಷಗಳಾಗಿವೆ ಎಂದು ಶಿಕ್ಷಣ ಇಲಾಖೆಯ ನಿವೃತ್ತ ಉಪನಿರ್ದೇಶಕರಾದ ಶ್ರೀಯುತ MA ವೆಂಕಟಸ್ವಾಮಿರವರು ತಿಳಿಸಿದರು. ಚಿಂತಾಮಣಿ ನಗರದ ಗಜಾನನ ವೃತ್ತದ ಬಳಿ ಇರುವ ಬ್ರಹ್ಮಜ್ಞಾನ ಸಮಾಜದಲ್ಲಿ ಏರ್ಪಡಿಸಲಾಗಿದ್ದ ಸಮಾಜದ 150ನೇ ಸಂಸ್ಥಾಪನೆ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಂತರಂಗ ಸ್ಥಾಪಕರು ಎಂಬ ವಿಷಯದ ಕುರಿತು ಉಪನ್ಯಾಸ ನೀಡಿದ ಅವರು, ಚಿಂತಾಮಣಿ ನಗರದಲ್ಲಿ 1-7-1908ರಲ್ಲಿ ಥಿಯೋಸಾಫಿಕಲ್ ಸೊಸೈಟಿ ಅಂದರೆ ಬ್ರಹ್ಮಜ್ಞಾನ ಸಮಾಜವು ಸ್ಥಾಪನೆಯಾಯಿತು ಎಂದು ತಿಳಿಸಿದರು. ಹಾಗೂ ಬ್ರಹ್ಮಜ್ಞಾನ ಸಮಾಜದ ಕುರಿತಂತೆ ಅನೇಕ ವಿಷಯಗಳನ್ನು ತಮ್ಮ ಉಪನ್ಯಾಸದಲ್ಲಿ ಪ್ರಸ್ತುತಪಡಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜು ಉಪನ್ಯಾಸಕರಾದ ವೆಂಕಟರಮಣಪ್ಪನವರು ತಾರ್ಕಿಕ ಬದುಕಿಗೆ ಕೈವಾರ ತಾತಯ್ಯನವರ ಬೋಧನೆಗಳು ಎಂಬ ವಿಷಯದ ಕುರಿತಾಗಿಯೂ, ಬ್ರಹ್ಮ ಸಮಾಜದ ಕಾರ್ಯದರ್ಶಿಯಾದ ಶ್ರೀಯುತ ಸೊಣ್ಣಪ್ಪ ರೆಡ್ಡಿಯವರು ಬಾಹ್ಯ ಸಾಧಕರು ಎಂಬ ವಿಷಯದ ಕುರಿತಾಗಿಯೂ ಅರ್ಥಗರ್ಭಿತವಾಗಿ ಉಪನ್ಯಾಸ ನೀಡಿದರು. ಬ್ರಹ್ಮ ಸಮಾಜದ ಮಾಜಿ ಅಧ್ಯಕ್ಷರಾದ ರಾಮಕೃಷ್ಣ ರೆಡ್ಡಿರವರು ಸ್ವಾಗತಿಸಿ ವಂದಿಸಿದರು.
117 ವರ್ಷ ಆಯಿತು. ಈ ರೀತಿ ಇಂತಹ ಸಂಸ್ಥೆಗಳು ಬೇಕಾದಷ್ಟು ಇಲ್ಲಿ ನಡೀತಾ ಇವೆ. ಆದರೂ ಕೂಡ ನಾವು ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಅಂತ. ಇವಾಗ ನನ್ನ ವಿಷಯ ಏನಪ್ಪ ಅಂದ್ಬಿಟ್ರೆ, ನನ್ನ ಒಂದು ಉಪನ್ಯಾಸಕ್ಕೆ ಬಂದರೆ 17-11-1875 ಎಲ್ರಿಗೂ ಗೊತ್ತಾಗಿದ್ದು ಈ ಸಾವಿರ ಸ್ಥಾಪನೆ ಆಯಿತು ಅಂತ. ನೋಡಿ, ಭೂಮಿಯಲ್ಲಿ ನಾವು ಒಂದು ಬೀಜ ಹಾಕ್ತೀವಿ. ಅದು ತೆಂಗಿನ ಬೀಜ ಹಾಕಿದ್ರೆ ಒಂದು 3 ತಿಂಗಳು 4 ತಿಂಗಳಿಗೋ ಈಚೆಗೆ ನಮಗೆ ಈಚೆ ಕಾಣುತ್ತೆ, ನಮಗೆ ಸಸಿ ಮೊಳಕೆ ಕಾಣುತ್ತೆ. ಈ ಸೊಪ್ಪು ಎಲ್ಲ ಆದರೆ ಒಂದು 5-6 ದಿನದಲ್ಲಿ ನಮ್ಗೆ ಕಾಣುತ್ತೆ. ನೀವು ಕಾಣೋಕೆ ಮೊದಲು ಅದು ಭೂಮಿಯಲ್ಲಿತ್ತಲ್ಲ, ಭೂಮಿಯಲ್ಲಿ ಏನೇನು ಬದಲಾವಣೆಗಳನ್ನು ಹೊಂದಿತು ಯಾರಿಗಾದ್ರೂ ಗೊತ್ತಾಗುತ್ತಾ? ಗೊತ್ತಾಗುತ್ತೆ. ಅದೇ ರೀತಿ ನಮ್ಮ ಥಿಯೋಸಾಫಿಕಲ್ ಸೊಸೈಟಿ 1875 ನವೆಂಬರ್ 17ರಂದು ಇಲ್ಲಿ ಸ್ಥಾಪನೆ ಆಗಬೇಕಾದ್ರೆ ಇದ್ದಕ್ಕಿದ್ದಂಗೆ ಸ್ಥಾಪನೆ ಆಗೋಲ್ಲ. ಆ ಬೀಜ ಆವತ್ತೇ ಮೊಳಕೆ ಹೆಂಗೆ ಬರೋಲ್ವೋ ಅದಕ್ಕೆ ಭೂಮಿಯಲ್ಲಿ ಹಲವಾರು ಅದು ಇದು ಬದಲಾವಣೆಗಳನ್ನು ಹೊಂದುತ್ತೆ. ಆಮೇಲೆ ಮೊಳಕೆ ಕಾಣುತ್ತೆ. ಮೊಳಕೆ ದೊಡ್ಡ ಮರ ಆದಮೇಲೆ ಅದನ್ನು ಯಾರು ನೋಡಬೇಕಾಗಿಲ್ಲ, ಅದು ನಮ್ಮನ್ನು ಸಾಕುತ್ತೆ. ಅಲ್ಲಿವರೆಗೂ ನಾವು ಆ ಸಸ್ಯವನ್ನು ಸಾಕಬೇಕು, ಆಮೇಲೆ ನಮ್ಮನ್ನು ಸಾಕುತ್ತೆ. ಆ ರೀತಿ ಥಿಯೋಸಾಫಿಕಲ್ ಸೊಸೈಟಿ ಬೆಳೆದು ಬಂದಿದೆ. ನಾವು ಅದರ ಅಡಿಯಲ್ಲಿ ಬದುಕಬೇಕು ಅಂತ ಅಂದ್ಕೊಳ್ತೀವಿ. ಇಲ್ಲಿ ಬೀಜ ಭೂಮಿಯಲ್ಲಿದ್ದಾಗ ಯಾರು ಏನಾಯಿತು ಅಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀವಿ ನೋಡ್ರಿ. ಥಿಯಾಸಫಿಕಲ್ ಸೊಸೈಟಿಯು ಭೂಮಿ ಮೇಲೆ ಕಾಣಿಸೋಕೆ ಮೊದಲು ಸೂಕ್ಷ್ಮ ಲೋಕಗಳಲ್ಲಿ, ಲೋಕಗಳು ಅಂದರೆ ಗೊತ್ತು ನಿಮಗೆ, ಸ್ಥೂಲ ಲೋಕ, ಕಾಮಲೋಕ, ಮನೋಲೋಕ, ಬುದ್ಧಿಲೋಕ, ಆತ್ಮಲೋಕ, ಆಮೇಲೆ ಅನುಪಾದಕ ಲೋಕ, ಆದಿಲೋಕ, 7 ಲೋಕಗಳಿವೆ. ಈ 7 ಲೋಕಗಳ ಪೈಕಿ ಎಲ್ಲೆಲ್ಲಿ ಏನೇನು ಬದಲಾವಣೆ ಆಯಿತು ಈ ಥಿಯಾಸಫಿಕಲ್ ಸೊಸೈಟಿ ಬರೋ. ಇವಾಗ ಭೂಮಿ ಮೇಲೆ ಹೇಳ್ತೀವಿ ನಾವು, ನೋಡ್ತೀವಿ ಸರ್ಕಾರ ಅಂತಿದೆ. ಭೂಮಿ ಮೇಲೆ ಸರ್ಕಾರ, ಹಳ್ಳಿಯಲ್ಲಿ ಒಂದು ಪಂಚಾಯಿತಿ ಅಂತ ಹೇಳ್ತೀವಿ, ಗ್ರಾಮ ಪಂಚಾಯಿತಿ, ಆಮೇಲೆ ತಾಲ್ಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಹೀಗೆ ಮೇಲಕ್ಕೆ ಹೋದರೆ ವಿಶ್ವಸಂಸ್ಥೆಯವರೆಗೂ ಕೂಡ ಸರ್ಕಾರ ಇದೆ. ಈ ಸರ್ಕಾರ ಏನು ಮಾಡುತ್ತೆ? ನಮ್ಮ ಭೂಮಿ ಮೇಲೆ ನಮ್ಮ ಜೀವನವನ್ನು ವ್ಯವಸ್ಥೆ ಮಾಡುತ್ತೆ. ಇದು ಬಾಹ್ಯ ಸರ್ಕಾರ ಅಂತ ಹೇಳ್ತೀವಿ, ಬಾಹ್ಯ ಸರ್ಕಾರ. ಈ ಇಷ್ಟಿದು ಮಾಡಬೇಕಾದ್ರೆ ಈ ಬಾಹ್ಯ ಸರ್ಕಾರದ ಕಾರ್ಯಕ್ರಮಗಳಿಗೆ ಉತ್ತೇಜನವಾಗಿ ಏನು ಕೆಲಸ ಮಾಡುತ್ತೆ ಅನ್ಬೇಕಾದ್ರೆ ಅಂತರಂಗದಲ್ಲಿಯೂ ಕೂಡ ವ್ಯವಸ್ಥೆ ಇರಬೇಕು, ಅಂತರಂಗದಲ್ಲಿಯೂ ವ್ಯವಸ್ಥೆ ಇರಬೇಕು. ಮಹಾತ್ಮರು ಇದ್ದಾರೆ, ನಮ್ಮ ಹಾಗೆ ಸ್ಥೂಲ ಶರೀರದಲ್ಲಿದ್ದಾರೆ, ಅವರು ಪ್ರಪಂಚದ ಆಗುಹೋಗುಗಳನ್ನು ನೋಡ್ಕೊಳ್ತಾರೆ, ನಮ್ಮ ಸಂಸರಣೆಯನ್ನು ಅವರು ನಡೆಸ್ತಾರೆ. ಈ ವಿಷಯವೆಲ್ಲ ನಮ್ಗೆ ಮೊದಲು ಯಾರೂ ಗೊತ್ತಿರಲಿಲ್ಲ. ಮೊಟ್ಟ ಮೊದಲಿಗೆ ಬ್ಲವೆಟ್ಸ್ಕಿ ಅವರು ಇಲ್ಲಿದ್ದಾರೆ, ನಿಮ್ಗೆ ಎಲ್ಲರಿಗೂ ಕಾಣಲ್ಲ, ಆ ಕಡೆ ಇದ್ದಾರೆ ಬ್ಲವೆಟ್ಸ್ಕಿ ಅಂತ. ಆ ಅಮ್ಮನವರು ನಮಗೆ ಥಿಯಾಸಫಿಕಲ್ ಸೊಸೈಟಿ ಸೂಕ್ಷ್ಮ ಲೋಕಗಳಲ್ಲಿ ಹೇಗೆ ಅವರು ವ್ಯವಸ್ಥೆ ಮಾಡಿದರು ಅನ್ನೋದನ್ನು ಆ ಅಮ್ಮ ಅವರು ಹೇಳ್ತಾರೆ. ಆ ಅಮ್ಮ ಅವರು ಹೇಳ್ತಾರೆ, ಭೂಮಿ ಮೇಲೆ ಹೇಗೆ ಒಂದು ಸರ್ಕಾರ ಇದೆಯೋ ಭೂಮಿಯ ವ್ಯವಹಾರವನ್ನೆಲ್ಲ ನೋಡಿಕೊಳ್ಳಿಕ್ಕೆ ಒಂದು ಸರ್ಕಾರ ಇದೆ. ಅದಕ್ಕೆ ಗುಪ್ತ ಸರ್ಕಾರ ಅಂತ ಹೆಸರು. ಗುಪ್ತ ಸರ್ಕಾರ ಅಂತ. ಆ ಗುಪ್ತ ಸರ್ಕಾರದಲ್ಲಿ ಯಾರು ಕೆಲಸ ಮಾಡ್ತಾರೆ? ಇಲ್ಲಿ ನಮಗೆ ಆಫೀಸರ್ಸ್ ಬೇಕಾದಷ್ಟಿದ್ದಾರೆ, ಎಲ್ಲ ಡಿಪಾರ್ಟ್ಮೆಂಟ್ಸ್ ಇವೆ. ಅಲ್ಲಿಯೂ ಕೂಡ ಜೀವನ್ಮುಕ್ತ ಮಹಾತ್ಮರು ಅಲ್ಲಿ ಕೆಲಸ ಮಾಡ್ತಾರೆ ಸರ್ಕಾರದಲ್ಲಿ. ಈ ಸರ್ಕಾರದಲ್ಲಿ ಎಷ್ಟು ಅನ್ಯಾಯ ನಡೆಯುತ್ತೆ ನೀವು ನೋಡ್ತಾ ಇದ್ರಿ. ಇವತ್ತು ನೋಡಿದ್ರೆ 100ಕ್ಕೆ 99% ಅನ್ಯಾಯಗಳೇ ನಡೀತಿರೋದು ಭೂಮಿ ಮೇಲೆ. ಅಲ್ಲಿ ಇಂತಹ ಅನ್ಯಾಯ ನಡೆಯುತ್ತಾ ಅಂದರೆ ಒಂದು ಅನ್ಯಾಯವೂ ನಡೆಯೋದಿಲ್ಲ ಸರ್ಕಾರದಲ್ಲಿ. ಅದನ್ನು ಅಂತರಂಗ ಸರ್ಕಾರ ಅಂತ ಹೇಳ್ತಾರೆ. ಆ ಅಂತರಂಗ ಸರ್ಕಾರದಲ್ಲಿ ಕೆಲಸ ಮಾಡೋರೆಲ್ಲರೂ ಕೂಡ ಜೀವನ್ಮುಕ್ತ ಮಹಾತ್ಮರು, ಅತ್ಯಂತ ನಿಷ್ಠೆಯಿಂದ ಅವರು ಕೆಲಸ ಮಾಡ್ತಾರೆ. ಅಲ್ಲಿ ಕೂಡ ಒಬ್ಬ ದೊರೆ ಇದ್ದಾರೆ, ಅಲ್ಲಿ ಕೂಡ ಇಲ್ಲಿ ಭೂಮಿ ಅನ್ನೋದು ಒಂದು ಗೋಳ, ಭೂಮಿ ಒಂದು ಗೋಳ. ನಾವು ಇರೋದು ಸೌರ ಬ್ರಹ್ಮಾಂಡದಲ್ಲಿ. ಸೌರ ಬ್ರಹ್ಮಾಂಡದಲ್ಲಿ 7 ಗೋಳಗಳಿವೆ. 7 ಗೋಳಗಳಲ್ಲಿ ಭೂಮಿ ಅನ್ನೋದು 4ನೇ ಗೋಳ. ಈ ಭೂಮಿಯಲ್ಲಿ ನಡೀತಾ ಇರುವಂಥ ಈ ಸಂಸರಣ ಕ್ರಿಯೆ, ಸಂಸರಣ ಯಾರು ಅವ್ರ ಕೈಲಾಗಲಿಲ್ಲ ಅಥವಾ ಕರ್ಮಕಟ್ಟಲೆ ಸರಿಯಾಗಿಲ್ಲ, ಅವರು ಬಡವರಾಗೋ ಏನೋ ಒಂದಾಗಿ ಇದ್ದಾರೆ. ಆದ್ದರಿಂದ ಇಲ್ಲಿ ಊಟಕ್ಕಿಲ್ಲ, ಅದಕ್ಕಿಲ್ಲ, ಇದಕ್ಕಿಲ್ಲ, ಯಾಕಿಲ್ಲ ಅಂದ್ಬಿಟ್ರೆ ಮೊಟ್ಟ ಮೊದಲನೇದಾಗಿ ನಾವು ಬಲವಂತರು, ನಾವು ಅವ್ರನ್ನ ಕಿತ್ಕೊಂಡಿದ್ದೀವಿ ಅಂತ ಹೇಳ್ಬಹುದು. ಆದ್ದರಿಂದ ಈ ಗುಪ್ತ ಸರ್ಕಾರ ನಮ್ಮ ಭೂಗ್ರಹದ ಮೇಲಿನ ಎಲ್ಲ ವ್ಯವಹಾರವನ್ನು ನೋಡಿಕೊಳ್ಳುತ್ತದೆ. ಭೂಮಿ ಮೇಲೆ ಪ್ರತಿಯೊಂದು ಕೂಡ. ಇನ್ನೊಂದು ಅಂತಾರಾಷ್ಟ್ರೀಯ ಘಟನೆಗಳು ನಡೆಯುತ್ತೆ. ಒಂದು ಯುದ್ಧ, ಒಂದನೇ ಮಹಾಯುದ್ಧ ನಡೆಯಿತು, ಎರಡನೇ ಮಹಾಯುದ್ಧ ನಡೆಯಿತು. ಈಗ ಪ್ರತಿಯೊಂದು ಘಟನೆಯೂ ಕೂಡ ಈಶ್ವರ ಸಂಕಲ್ಪಾನುಸಾರವೇ ನಡೆಯುತ್ತೆ ಅಂತ ನೋಡಿ, ಈಶ್ವರ ಸಂಕಲ್ಪಾನುಸಾರವೇ ನಡೆಯುತ್ತೆ. ಇನ್ನೊಂದು, ನಮ್ಮ ಕಷ್ಟಗಳು ಬರ್ತವೆ. ಕಷ್ಟಗಳು ಬರೋದು ಒಳ್ಳೇದ ಕೆಟ್ಟದ್ದ ಅಂತ ಹೇಳ್ತಿದ್ರು. ನೀವು ನನ್ನ ಸುಖಗಳೇ ಅಂತೂ ನೀವು ತಗೊಳ್ಳಿ, ಕಷ್ಟಗಳು ಮಾತ್ರ ನಾನು ಕೊಡೋದಿಲ್ಲ. ಯಾಕೆ ಅಂದರೆ ಕಷ್ಟಗಳು ನಮ್ಮ ಒಳಗಿನ ಶಕ್ತಿಗಳನ್ನು ಎಳೆದು ಶಕ್ತಿಗಳನ್ನು ಉತ್ಪತ್ತಿ ಮಾಡ್ತವೆ. ಆದ್ದರಿಂದ ಕಷ್ಟಪಡುವ ಜೀವನ, ಇವಾಗ ಕಷ್ಟಪಡೋರು ಹೆಂಗಿದ್ದಾರೆ, ಅವರ ಆರೋಗ್ಯ ಎಲ್ಲ ನೋಡ್ಕೊಳ್ಳಿ. ಕಷ್ಟಪಡದೆ ಸುಖವಾಗಿರೋರು ಹೆಂಗಿದ್ದಾರೆ ನೋಡ್ಕೊಳ್ಳಿ. ಆದ್ದರಿಂದ ನಮ್ಮ ಕಷ್ಟ ನಷ್ಟಗಳು, ಸುಖ ದುಃಖಗಳು ನಮ್ಮ ಶಕ್ತಿಗಳನ್ನು ಹೊರಕೆಳೀತವೆ, ನಿಮ್ಮನ್ನು ಶಕ್ತಿವಂತರನ್ನಾಗಿ ಮಾಡ್ತವೆ ಅಂತ. ಒಬ್ಬ ಇವಾಗ ಒಂದು ವಿಗ್ರಹ ಬೇಕಾದರೆ ಎಷ್ಟು ಕಲ್ಲೇಟ್ ಹಾಕಬೇಕು, ಎಷ್ಟು ಸುತ್ತಿ ಏಟು ಎಷ್ಟು ಹಾಕಬೇಕು. ಕಷ್ಟ ನಷ್ಟಗಳು ಕೂಡ ನಮ್ಮ ಒಳ್ಳೆಯದಕ್ಕೆ ಅಂತ ಎಲ್ಲ ಮತಗಳೂ ಸಾರುತ್ತವೆ. ಪ್ರಪಂಚದಲ್ಲಿ ಇರ್ತಕ್ಕಂಥ ಅನ್ಯಾಯಗಳನ್ನು ನಾವು ಗಮನಿಸಿದರೆ ಯಾಕಪ್ಪ ಇದು ಈಶ್ವರ ಸಂಕಲ್ಪ ಹಿಂಗಿದೆ ಅಂತ ನಾವು ಬೇಜಾರು ಮಾಡ್ಕೊಳ್ತೀವಿ. ಆದ್ದರಿಂದ ಜೀವನಕ್ಕೆ ಅವೆಲ್ಲ ಕೂಡ ಒಂದು ಉತ್ಕೃಷ್ಟವಾದ ಮೆಟ್ಲು ಅಂತ ನಮಗೆ ಗೊತ್ತಾಗುತ್ತೆ. ಆವಾಗಲೇ ಅಂದ್ವಿ, ಭೂಗ್ರಹದ ವ್ಯವಹಾರವನ್ನೆಲ್ಲ ಕೂಡ ತ್ರಿಕಾಲ ಜ್ಞಾನಿಗಳು ಅದನ್ನು ನಡೆಸ್ತಾ ಇದ್ದಾರೆ ಅಂತ ನಾವು ಹೇಳಿದ್ವಿ. ಆದ್ದರಿಂದ ಇನ್ನೊಂದು ವಿಷಯ ಅಂತ ಹೇಳ್ಬಿಟ್ರೆ, ಎಲ್ಲೆಲ್ಲಿಯೂ ಈಶ್ವರ ಚೈತನ್ಯವೇ ಇದೆ. ಒಂದು ಪ್ರಾಣಿಯಲ್ಲಿರ್ಬಹುದು, ಗಿಡದಲ್ಲಿರ್ಬೋದು, ಕಲ್ಲಿನಲ್ಲಿಯೂ ಕೂಡ, ಎಲ್ಲದರಲ್ಲಿಯೂ ಕೂಡ ಈಶ್ವರನ ಒಂದು ಶಕ್ತಿ ಇದೆ, ಈಶ್ವರ ಚೈತನ್ಯ ಇದೆ, ಸಂಕಲ್ಪ ಇದೆ, ಅಲ್ಲಿ ಅಂತಸ್ಥವಾಗಿದೆ ಅಂತ ಅವ್ರು ಹೇಳ್ತಾರೆ. ನೋಡಿ, ನಮ್ಮಲ್ಲಿ ಇಚ್ಛೆ, ಜ್ಞಾನ, ಕ್ರಿಯಾಶಕ್ತಿಗಳನ್ನು ಹೆಚ್ಚು ಹೆಚ್ಚಾಗಿ ಪ್ರತಿಬಿಂಬಿಸುತ್ತೆ ಅಂತ ಹೇಳ್ತೀವಿ. ಅದರ ಮೇಲೆ ಈಶ್ವರನ ಒಂದು ಚೈತನ್ಯ ಪ್ರತಿಯೊಂದು ಅಣುವಿನಲ್ಲಿಯೂ ಕೂಡ ಇದೆ ಅಂತ. ಆಮೇಲೆ ಈ ಚೈತನ್ಯ ಮಾನವನಲ್ಲಿ ಚೆನ್ನಾಗಿ ವ್ಯಕ್ತವಾಗಿ, ಜಾಸ್ತಿ ವ್ಯಕ್ತವಾಗಿದೆ. ಆದರೆ ಪ್ರಾಣಿಯಲ್ಲಿ ಅದಕ್ಕಿಂತ ಕಮ್ಮಿ ಆಗಿದೆ, ಕಲ್ಲಿನಲ್ಲಿ ಇನ್ನೂ ಕಮ್ಮಿ. ಈ ರೀತಿ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ಈಶ್ವರ ಸಂಕಲ್ಪ ಇದೆ. ಈ ಸೌರ ಬ್ರಹ್ಮಾಂಡ ಅಂತ ನಾವಿರೋದು ಪ್ರತಿಯೊಂದು ಗ್ರಹದ ಮೇಲಿನ ವಿಚಾರಣೆಯನ್ನು ಕೂಡ ಒಂದೊಂದು ಸಂಘ ನೋಡಿಕೊಳ್ಳುತ್ತೆ. ನಮ್ಮ ಭೂಮಿಯ ಮೇಲಿನ ವಿಚಾರವನ್ನು ಒಂದು ಸಂಘ ನೋಡಿಕೊಳ್ಳುತ್ತೆ. ಅದಕ್ಕೇನು ಹೇಳ್ತೀವಿ ಅಂದರೆ ಶ್ವೇತ ಋಷಿ ಸಂಘ ಅಂತ ಅದು ಹೇಳ್ತೀವಿ. ಇದರಲ್ಲಿ ನಮ್ಮ ಯಾವ ರೀತಿ ನಮ್ಮ ಪರಪ್ರಪಂಚದಲ್ಲಿ ಇಲಾಖೆಗಳಿದೆಯೋ ಅದರಲ್ಲಿಯೂ ಹಾಗೆ ಇಲಾಖೆಗಳಿವೆ. ಮುಖ್ಯಸ್ಥರು ಯಾರಪ್ಪ ಅಂದ್ಬಿಟ್ರೆ ಸನತ್ ಕುಮಾರರು ಅಂತ. ಸನತ್ ಕುಮಾರ್ ಇವ್ರು ಎಲ್ಲಿಂದ ಬಂದರು? 65 ಲಕ್ಷ ವರ್ಷಗಳ ಹಿಂದೆ. ಯಾವತ್ತು ನಾವು ಮೊದಲು ಚೈತನ್ಯಲ್ಲಿತ್ತು, ಚಂದ್ರಗೋಳದಲ್ಲಿತ್ತು, ಆಮೇಲೆ ಭೂಗೋಳಕ್ಕೆ ಬಂತು. ಭೂಗೋಳಕ್ಕೆ ಚೈತನ್ಯ ಬಂದಾಗ ಇಲ್ಲಿ ಬೆಳವಣಿಗೆ ಆದವರು ಯಾರೂ ಇರಲಿಲ್ಲ. ಆದ್ದರಿಂದ ಶುಕ್ರಗ್ರಹದಿಂದ ತನ್ನ ಸ್ನೇಹಿತರೊಡನೆ ಸನತ್ ಕುಮಾರರು ಬಂದು ಆವತ್ತಿನಿಂದಲೂ ಇವತ್ತು ವ್ಯವಹಾರ ಮಾಡ್ತಿದ್ದಾರೆ. ಅಂದರೆ ಭೂಗ್ರಹಕ್ಕೆ ಚಂದ್ರಗ್ರಹದಿಂದ ಚೈತನ್ಯ ಬಂದಾಗಿನಿಂದಲೂ ಕೂಡ ನೀವು ಇಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಇನ್ನು ಎಷ್ಟು ವರ್ಷ ಇರ್ತಾರೆ ಗೊತ್ತಾಗಲ್ಲ. ಯಾಕೆಂದ್ಬಿಟ್ರೆ ಭೂಮಿ ಮೇಲೆ ಅಷ್ಟು ಸಮರ್ಥವಾಗಿ ನಿಭಾಯಿಸ್ತಕ್ಕಂಥ ವ್ಯಕ್ತಿ ಇನ್ನೂ ಬೆಳವಣಿಗೆ ಆಗಿಲ್ಲ. ನಮ್ಮಲ್ಲಿ ಬೆಳವಣಿಗೆಯವರು ಯಾರಪ್ಪ ಅಂದ್ಬಿಟ್ರೆ ನಮ್ಮ ಮಾನವರ ಪೈಕಿ ನಾವು ಯಾವತ್ತು ಮಾನವತೆಗೆ ಬಂದವೋ ಆವಾಗಲೇ ಗೌತಮ ಬುದ್ಧರು ಮಾನವತೆಗೆ ಬಂದರು. ಅವರು ಇವಾಗ 8ನೇ ದೀಕ್ಷೆಯಲ್ಲಿದ್ದಾರೆ ಗೌತಮ ಬುದ್ಧರು. ನೋಡ್ರಿ, ಅಷ್ಟು ಬೆಳವಣಿಗೆ ಆಗಿದೆ. ನಾವು ಜೀವನ ಅಷ್ಟೊಂದು ಒಳ್ಳೆಯ ಜೀವನ ನಾವು ನಡೆಸ್ತಾ ಇಲ್ಲ, ನಾವು ಪ್ರಯತ್ನ ಮಾಡಲಿಲ್ಲ. ಅವರು ಮಾಡಿ ಇವತ್ತು 9ನೇ ದೀಕ್ಷೆಯಲ್ಲಿ, 8ನೇ ದೀಕ್ಷೆಯಲ್ಲಿದ್ದಾರೆ. ಅದಕ್ಕೋಸ್ಕರ 65 ಲಕ್ಷಗಳ ವರ್ಷಗಳ ಹಿಂದೆ ಬಂದು ಇವತ್ತು ನಮ್ಮಲ್ಲಿ ವ್ಯವಹಾರ ಅವ್ರು ನೋಡ್ಕೊಳ್ತಾ ಇದ್ದಾರೆ. ಇವತ್ತು ಅವ್ರ ಪೈಕಿ 4 ಮಂದಿ ಭೂಮಿ ಮೇಲೆ ಇದ್ದಾರೆ. ಅವರು ಭೂಗ್ರಹಕ್ಕೆ ಅಧಿಪತಿ ಸನತ್ ಕುಮಾರರು. ಇನ್ನು 3 ಜನ ಅಂದ್ಬಿಟ್ರೆ ಸನಕ, ಸನಂತನ, ಸನಾತನ, ಈ ಮೂರಿದ್ದಾರೆ. ಅವರನ್ನು ನಾವು ಪ್ರತ್ಯೇಕ ಬುದ್ಧರು ಅಂತ ಕರಿತೀವಿ. ಅವರು ವ್ಯವಹಾರ ಮಾಡ್ತಿದ್ದಾರೆ. ಇನ್ನೊಂದು ಸಂಸರಣೆ, ಯಾತಕಪ್ಪ ಅಂತರಂಗ ಸರ್ಕಾರ ಇದೆ ಅಂದ್ಬಿಟ್ರೆ ಭೂಗ್ರಹದಲ್ಲಿನ ಎಲ್ಲ ಸಂಸರಣೆಯನ್ನು ಬಹಳ ಮುಖ್ಯವಾಗಿ ಮಾನವ ವರ್ಗದ ಸಂಸರಣೆಯನ್ನು ತೀವ್ರಗೊಳಿಸಲು ಈ ಸರ್ಕಾರ ಇದೆ, ಪಡೆಯೋ ಹಾಗೆ ಮಾಡೋಕೆ ಇದೆ ಇದೆ ಅಂತ ಸಂಸರಣೆಗೆ. ಇಲ್ಲಿ ಇಷ್ಟು ಜೀವವರ್ಗಗಳಿದೆ, ಮನುಷ್ಯನಿಗೆ ವಿವೇಕ ಇದೆ, ಬೇರೆ ಜೀವವರ್ಗಗಳಿಗೆ ವಿವೇಕ ಇಲ್ಲ. ಆದ್ದರಿಂದ ಅವು ಅದರ ಸಂಸರಣೆ ಸ್ವಾಭಾವಿಕವಾಗಿ ಸಂಸರಣೆ ನಡೆಯುತ್ತೆ. ಬಟ್ ಮನುಷ್ಯರಲ್ಲಿ ವಿವೇಕವಿರುವುದರಿಂದ ಜಾಗ್ರತೆ ನಮ್ಮ ಸಂಸರಣೆಯನ್ನು ಹೊಂದಿ ನಾವು ಮುಂದಿನ ಹಂತಕ್ಕೆ ದೇವರಿಗೆ ಹೋಗ್ಬೋದು. ಆದ್ದರಿಂದ ಸಂಸರಣೆಯನ್ನು ವರ್ಧನೆ ಮಾಡಿಕೊಳ್ಳೋಕೆ ಮನುಷ್ಯನಿಗೆ ಅವಕಾಶ ಇದೆ.
ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ಸದ್ಗುರು ತಾತೈಗಾರಿ ಪಾದ ಪದ್ಮಗಳ ಗತಿ ಗೋವಿಂದ ನಮಃ ಪಾರ್ವತಿ ಪತಿಯೇ.